ಬರೋ ಕಾರಣ ಅಂದರೆ ನಮ್ಮ ಇಲಾಖೆ ವಸತಿ ಇಲಾಖೆಯಿಂದ ಮಾಧ್ಯಮದವ್ರಿಗೆ ಮತ್ತು ಪೌರ್ವ ಕಾರ್ಮಿಕರಿಗೆ ಹಕ್ಕುಪತ್ರ ಕೊಡೋದು ಕಾರ್ಯಕ್ರಮನ ಮಾನ್ಯ ರಾಘವೇಂದ್ರ ಯತ್ನಾಳ್ ಅವರು ಹಮ್ಮಿಕೊಂಡಿದ್ದಾರೆ. ಅದರ ಜೊತೆ ಕಾಂಗ್ರೆಸ್ ಆಫೀಸ್ ಇನಾಗ್ರೇಷನ್ ಇತ್ತು. ಅದೆರಡು ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದ ಕಾರಣಕ್ಕೆ ನಾನು ಇವತ್ತಿನ ಬಂದೆ.
ಸರ್, ಈಗ ಶ್ರೀರಾಮುಲು ಅವ್ರನ್ನ ಕಾಂಗ್ರೆಸ್ಗೆ ಕರೆತರುವಂತಹ ಚರ್ಚೆ ಸದ್ಯದಲ್ಲಿದೆ ಸರ್.
ಈಗ ಅವ್ರದ್ದು ಇಂಟರ್ನಲ್ ಪ್ರಾಬ್ಲಮ್ ರೆಡ್ಡಿ ಮತ್ತು ಶ್ರೀರಾಮ್
ಅಲ್ಲ, ತಾವು ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಸಚಿವರು.
ಅಲ್ಲ, ನೀವು ಬಳ್ಳಾರಿ ಮತ್ತು ವಿಜಯನಗರ ಎರಡು.
ಸರ್, ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಸಚಿವರು ತಾವೇ ಇದ್ದೀರಿ.
ಉಸ್ತುವಾರಿ ಸಚಿವರು ತಾವು.
ಮಾತಾಡೋಕೆ ಕೊಡಿ. ಈಗ ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲುದು ಅವ್ರ ಇಂಟರ್ನಲ್. ನನ್ನ ಅನಿಸಿಕೆ ಶ್ರೀರಾಮುಲು ಬರಂಗೆ ಕಾಣಲ್ಲ. ಈ ಸುಮ್ಗೆ ತೋಸಿಸ್ ಕಾಂಗ್ರೆಸ್ಗೆ ಅಲ್ಲವ್ರು ಬೇಳೆ ಬೆಳೆಸ್ಕೊಳ್ಳೋಕೆ BJPಯಲ್ಲಿ ಇದು ನಾಟಕ ಅಂತ ನಾನು ಭಾವಿಸ್ತೀನಿ.
ಹಾಂ ಹಾಂ.
ಯಾರ್ದು, ರೆಡ್ಡಿ ಅವ್ರದಾ ಅಥವಾ ಶ್ರೀರಾಮುಲು?
ಯಾರ್ದು ಸರ್ ನಾಟಕ ಇದು? ನಾಟಕ ಯಾರ್ದಂತ ಸರ್?
ಈಗ ನಾವು ಯಾರೂ ಕರೆದಿಲ್ಲ, ನಾವು ಯಾರೂ ಪಕ್ಷ ಕರೆದಿಲ್ಲ.
ಶ್ರೀರಾಮುಲು ಅವ್ರದ್ದ, ಜನಾರ್ದನ್ ರೆಡ್ಡಿ ಅವ್ರು? ಹಾಂ ಸರ್.
ನಾವು ತಗೊಳ್ಬೇಕಾದ್ರೆ ಅವ್ರಿಗೆ ನಮ್ಮ ಹೈಕಮಾಂಡ್ ಒಪ್ಪಿಗೆಯಿಂದ ತೊಗೊಳ್ಬೇಕಾಗ್ತದೆ. ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ, ಹೈಕಮಾಂಡ್ ಪಕ್ಷ. ಲೋಕಲ್ ಲೀಡರ್ಸ್ ಜೊತೆ ಚರ್ಚೆ ಮಾಡಿ ಆಮೇಲೆ ಮುಖ್ಯಮಂತ್ರಿಗಳು ಆಮೇಲೆ ಅಧ್ಯಕ್ಷರು ಅವ್ರು ತೀರ್ಮಾನ ಮಾಡಬೇಕಾಗಿರೋದು.
ಚುನಾವಣೆ ಮುಂಚೆ DK Shivakumar ಅವರು ಅವರಿಗೆ ಆಫರ್ ಕೊಟ್ಟಿದ್ರು, ಕರೆದಿದ್ರು ಅನ್ನುವಂಥ ಮಾತು.
ಯಾರು ನಿಮ್ಮ ನಿಮ್ಮ ನೀವು ನೀವು
ಇಲ್ಲ, DK Shivakumar ಅವರು ಹೇಳಿದ್ರು.
ಡಿ ಕೆ ಅವರೇ ಹೇಳಿದಾರೆ sir.
DK Shivakumar ಅವರು ಹೇಳಿದ್ದು
ಇಲ್ಲ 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 ಇಲ್ಲ, ಎಂದು DK Shivakumar ಅವ್ರ ಹೇಳಿಕೆನೂ ನಾನು ನೋಡಿದ್ದೀನಿ.
DK Shivakumar ಹೇಳ್ಯಾರ ಸರ್.
DK Shivakumar ಎಂದು ನಾನು ಆಹ್ವಾನ ಕೊಟ್ಟಿದ್ದೀನಿ ಅಂತ ಎಂದು DK Shivakumar ಅವ್ರು ಹೇಳಿಲ್ಲ.
ಸರ್,
50ಕ್ಕೂ ಹೆಚ್ಚು
ಈಗ ಸರ್,
50 ಜನ.
ನಾಯಕರಿಗೆ ಆಫರ್ ಕೊಟ್ಟಿದ್ರು.
ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ಈಗ ಅವ್ರು ತಗೊಳ್ಬೇಕಾದ್ರೆ ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡಬೇಕು. ಅದ್ರ ಜೊತೆಲಿ ಇಡೀ ಜಿಲ್ಲೆ ಲೀಡರ್ಗಳು, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಅಧ್ಯಕ್ಷರು ತೀರ್ಮಾನ ಮಾಡಬೇಕು.
ಅಲ್ಲ, ಬೇಳೆ ಬೇಯಿಸ್ಕೊಂಡಿದ್ರೆ.